ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಮೊನ್ನೆ ಲೋಕಸಭೆಯಲ್ಲಿ ನೋಡಿದ್ರಿ, ಎಲ್ಲ ವಿರೋಧ ಪಕ್ಷದ ಒಂದು ಏನು ಧ್ವನಿಯನ್ನೇ ಅಡಗಿಸಬೇಕು ಅಂತೇಳಿ ನಮ್ಮ ಸಂಸದರು ಎಲ್ಲರಿಗೆ ಅವರು ಇವತ್ತು ಸಸ್ಪೆಂಡ್ ಮಾಡಿದ್ದಂಥದ್ದು ನೀವು ನೋಡ್ತಾ ಇದ್ದೀರಿ. ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ, ಹಿಟ್ಲರ್ ಶಾಹಿ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಇದಕ್ಕೆ ನಾವೆಲ್ಲರೂ ತಡೆ ಒಡ್ಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಅವರ ತಪ್ಪು ನೀತಿಗಳಿಂದಾಗಿ ಬಂಡವಾಳಶಾಹಿಗಳು, ಅದಾನಿಗಳು ಅವರು ದಿನ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಹೋದರೆ ಈ ದೇಶದ ಭವಿಷ್ಯಕ್ಕೆ, ದೇಶದ ಅಖಂಡತೆ, ಸಮಗ್ರತೆ, ಐಕ್ಯತೆ ಇವೆಲ್ಲದಕ್ಕೆ BJP ಮಾರಕವಾಗಿದೆ, BJPಯಿಂದ ಧಕ್ಕೆ ಆಗಿದೆ. ಆ ಕಾರಣಕ್ಕಾಗಿ ಪ್ರಜಾಪ್ರಭುತ್ವ ಉಳಿಸಬೇಕಾಗಿದೆ, ಸಂವಿಧಾನ ಉಳಿಸಬೇಕಾಗಿದೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅವರ ಒಂದು ಮಾರ್ಗದರ್ಶನದಲ್ಲಿ, ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕೊಟ್ಟ ಮಾತಿನಂತೆ ನಡೆದು ಇವತ್ತು ಕೊಟ್ಟ ಭರವಸೆಗಳೆಲ್ಲವನ್ನೂ ಈಡೇರಿಸಿ, ಗ್ಯಾರಂಟಿಗಳೆಲ್ಲವನ್ನೂ ಈಡೇರಿಸಿ, ಇಂಥ ಕ್ಲಿಷ್ಟಕರವಾದಂಥ ಸಂಕಷ್ಟದ ಸಮಯದಲ್ಲಿನೂ ಆರ್ಥಿಕತೆಯನ್ನು ಕಾಪಾಡಿಕೊಂಡು ಉತ್ತಮವಾದಂಥ ಆಡಳಿತ ಕೊಡ್ತಾ ಇರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಕ್ರಿಯಾಶೀಲರಾದ DK Shivakumar ಅವರ ನೇತೃತ್ವದಲ್ಲಿ, ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಬರುವಂಥ ಲೋಕಸಭಾ ಚುನಾವಣೆಗೆ ಸಜ್ಜಾಗಿ ಕನಿಷ್ಠ 28ರಲ್ಲಿ ಸುಮಾರು 20 ಸೀಟ್ ಆದರೂ ನಾವು ಗೆಲ್ಲಲೇಬೇಕು, BJPಗೆ ಸೋಲಿಸಲೇಬೇಕು. ಮತ್ತೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಈಗಾಗಲೇ ನ್ಯಾಯ ಯಾತ್ರೆ ಪ್ರಾರಂಭ ಮಾಡಿದ್ದಾರೆ. ಸಂಪೂರ್ಣವಾದಂಥ ಬೆಂಬಲ ಇದೆ ನಮ್ಗೆ. ಅಲ್ಲಿ ಇಲ್ಲಿ ಇವತ್ತು ನಾವು ಕೆಲವೊಂದು ಕಡೆ ಗೆಲ್ತೀವಿ, ಕೆಲವೊಂದು ಕಡೆ ಸೋಲ್ತೀವಿ. ಸೋಲು ಗೆಲುವಿನಿಂದ ಯಾರದೇ ಚರಿತ್ರೆ ಬದಲಾವಣೆ ಆಗೋದಿಲ್ಲ. Congress ಪಕ್ಷದ ಇತಿಹಾಸ ಏನಿದೆ ಅದು ಚಿರಸ್ಥಾಯಿಯಾಗಿರ್ತದೆ. ಹೀಗಾಗಿ ನಮ್ಮ ಹೋರಾಟ ಮುಂದುವರಿಸ್ಕೊಂಡು ಹೋಗಬೇಕಾಗ್ತದೆ. ಮೊನ್ನೆ ನಡೆದಂಥ ಏನು ಪಂಚರಾಜ್ಯಗಳ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ತೆಲಂಗಾಣದಲ್ಲಿ ಗೆದ್ದಿದ್ದೀವಿ, ಕೆಲವೊಂದು ಕಡೆ ಏನೇನೋ ಕಾರಣಕ್ಕಾಗಿ ಹಿನ್ನಡೆ ಆಗಿರ್ಬೋದು. ಆದರೆ ಯಾರೂ ಎದೆಗುಂದದೆ ಬರುವಂಥ ಲೋಕಸಭೆ ಚುನಾವಣೆಗೆ ನಾವೆಲ್ಲ ತಯಾರಾಗಿ ಒಂದು ಆದರ್ಶ ಮಾದರಿಯಾಗಿ ನಾವು ಇವತ್ತು ಮತ್ತೆ Congress ಪಕ್ಷ ಮೈ ಕೊಡವಿ ಎದ್ದು ನಿಲ್ತೇ ನಿಲ್ತದೆ, ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿನೇ ಹಿಡಿತದೆ. ಬರುವಂಥ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆದ್ದು ಮೈತ್ರಿಕೂಟದ ಒಂದು ನೇತೃತ್ವ ವಹಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೋರಾಟಗಾರರಾದಂಥ ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಮಾಡುವಂಥ ಒಂದು ಸಂಕಲ್ಪ ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Congress.